ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ರಾಜ್ಯಾದ್ಯಂತ ಮಳೆ ಅಬ್ಬರ, ರಾಜಕಾಲುವೆ ಪಕ್ಕದಲ್ಲಿ ಮನೆಗಳಿರ್ತಕ್ಕಂಥದ್ದು ಮತ್ತೆ ಕಸ ಕಡ್ಡಿ ತುಂಬಿ ಸಿರಿಂಡಿಗಳು ಬ್ಲ್ಯಾಕ್ ಆಗಿರ್ತಕ್ಕಂತಹ ಮನೆ ಪಕ್ಕದಲ್ಲಿ ನೀರು ನುಗ್ಗುತ್ತಿರುವ ದೃಶ್ಯವನ್ನು ಇವತ್ತು ನಾವು ನಿಮಗೆ ತೋರಿಸ್ತೀವಿ. ಎರಡು ವರ್ಷಗಳಿಂದ ನಗರ ಹಳ್ಳಿ ಪ್ರದೇಶಗಳಲ್ಲಿ ಕೂಡ ಯಾವುದೇ ಸಿರಿಂಡಿ ಕ್ಲೀನ್ ಇಲ್ಲ, ಆ ಸಿರಿಂಡಿ ಒಳಗಡೆ ಇರ್ತಕ್ಕಂಥ ಕಸವನ್ನು ತೆಗೆದಿಲ್ಲ. ಆದರೆ ರಾಜಕಾಲುವೆಗಳ ಪಕ್ಕದಲ್ಲಿ ಮನೆ ಕಟ್ಟಿರ್ತಾರಲ್ಲ, ಯೋಚನೆ ಮಾಡದೆ ಮುಂದಾಲೋಚನೆ ಇಲ್ಲದೆ ನೀರು ಹೋಗುವಂಥ ಸ್ಥಳದಲ್ಲಿ ಮನೆ ಕಟ್ಟಿರ್ತಕ್ಕಂಥವ್ರಿಗೆ ಹಾಗೂ ರಾಜಕಾಲುವೆ ಪಕ್ಕದಲ್ಲಿ ಮನೆ ಕಟ್ಟಿರ್ತಕ್ಕಂಥವ್ರಿಗೆ ಇವತ್ತು ಗಂಡಾಂತರ ಕೂಡ ಶುರುವಾಗಿದೆ. ಏನೇ ಇರಲಿ, ಮೂವತ್ತು ನಲವತ್ತು ವರ್ಷ ಹಿಂದ್ಗಡೆ ದೊಡ್ಡವರು ಯೋಚನೆ ಮಾಡಿ ನೀರು ಹೋಗುವಂಥ ಸ್ಥಳದಲ್ಲಿ ಮನೆ ಕಟ್ಟದೆ ಕಾಲುವೆ ಥರ ಬಿಟ್ಟಿದ್ರು. ರಾಜಕಾಲುವೆಗಳು, ಸಿರಿಂಡಿ ಕಾಲುವೆಗಳು ಅವೆಲ್ಲ ಖಾಲಿಯಾಗಿತ್ತು. ಆದರೆ ಕೆಲವು ರಾಜಕಾರಣಿಗಳು ಗೆಲುವಿಗೋಸ್ಕರ, ಮತಕ್ಕೋಸ್ಕರ, ಹಣಕ್ಕೋಸ್ಕರ ರಾಜಕಾಲುವೆ ಪಕ್ಕದಲ್ಲಿ ಸೈಟ್ ಕೊಡೋದು, ನೀರು ಹೋಗುವಂಥ ಸ್ಥಳವನ್ನು ಮುಚ್ಚಿ ಅಲ್ಲಿ ಮನೆ ಕಟ್ಟುವುದು. ನೋಡಿ, ಇವರಿಗೆಲ್ಲರಿಗೂ ಕೂಡ ಗಂಡಾಂತರ ಶುರುವಾಗಿದೆ. ಯಾವತ್ತೋ ಒಂದಿನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಹೋಗ್ಬೇಕಾಗ್ತದೆ. ಎಚ್ಚರ ರಾಜ್ಯ, ಒಂದಲ್ಲ ಒಂದು ದಿನ ಕಷ್ಟ ಎದುರಾಗ್ತದೆ. ಕೆಲವರು ಮಳೆ ಬಂದ್ಬಿಡ್ತು, ನೀರು ಹೋಗ್ಲಿಲ್ಲ, ನಮಗೆ ಕಾಪಾಡಿ, ನಮ್ಮನ್ನು ನೋಡ್ತಾ ಇಲ್ಲ ಅಂತಾರಲ್ಲ. ಯಾರು ಸ್ವಾಮಿ ನೀರು ಹೋಗುವಂಥ ಸ್ಥಳದಲ್ಲಿ ಮನೆ ಕಟ್ಟು ಅಂತ ಹೇಳಿದ್ದು? ಅದು ಬರೀ ಇವಾಗ ಬಂದಿರೋ ಸರ್ಕಾರಗಳು ಮನೆ ಪಕ್ಕದಲ್ಲಿ ಸಿರಿಂಡಿ, ರಾಜಕಾಲುವೆ, ಡ್ರೈನೇಜ್ ಕ್ಲೀನ್ ಮಾಡೋದು ಇಲ್ಲ, ನೀರು ಬ್ಲ್ಯಾಕ್ ಆಗಿ ಮನೆ ನುಗ್ತವೆ. ಏನು ಮಾಡೋಕ್ಕಾಗುತ್ತೆ? ಓಟ್ ಹಾಕುವಾಗ, ಮತ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅವ್ರು ಕೊಡೋಂಥ ಬಿಸ್ಕೆಟು ಚಾಕ್ಲೇಟನ್ನು ತಗೊಂಡ್ರೆ ಇವತ್ತು ನಮಗೆ ಈ ಪರಿಸ್ಥಿತಿಗಳು ಎದುರಾಗ್ತದೆ. ಇವತ್ತು ರಾಜಾರೋಷವಾಗಿ ನಾವು ಅವ್ರನ್ನ ಕರೆದು ಕ್ಯಾಕರ್ಸ್ ಹೋಗಿರ್ಬೋದು, ಆದರೆ ನಾವು ಅವತ್ತು ಬಿಸ್ಕೆಟ್ ಚಾಕ್ಲೇಟ್ ತಗೊಂಡಿದ್ದೀವಿ, ಇವತ್ತು ಅನುಭವಿಸಲೇಬೇಕಾಗ್ತದೆ. ಏನೇ ಇರಲಿ, ನಾನು ಹೇಳಿದಷ್ಟೇ, ರಾಜಕಾಲುವೆ ಪಕ್ಕದಲ್ಲಿ ನೀರು ಹೋಗುವಂಥ ಸ್ಥಳದಲ್ಲಿ ಮನೆ ಕಟ್ಟೋರಿಗೆ, ಕಟ್ಟಿದವರಿಗೆ, ಕಟ್ಟಿರೋರಿಗೆ ಕಷ್ಟ ಎದುರಾಗುತ್ತೆ. ಏನು ಮಾಡೋಕ್ಕೂ ಆಗಲ್ಲ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರಾಗಿ.
ವೀಕ್ಷಕರೇ, ನಿಮ್ಮೂರಿನಲ್ಲಿ ಕುಡಿಯಕ್ ನೀರಿಲ್ವಾ? ನಿಮ್ಮೂರಿನಲ್ಲಿ ದಾರಿ ಇಲ್ವಾ? ನಿಮ್ಮ ಬೀದಿ ದೀಪಗಳಲ್ಲಿ ಲೈಟ್ಗಳಿಲ್ವಾ? ನಿಮ್ಮ ತಾಲೂಕು ಕಚೇರಿಗಳಲ್ಲಿ ಲಂಚ ತಗೊಂತಾ ಇದ್ದಾರಾ? ನಿಮ್ಮ ಸ್ಥಳೀಯ ಕ್ಷೇತ್ರಗಳ ಅಭಿವೃದ್ಧಿ ಆಗಿಲ್ವಾ? ನಿಮ್ಮದು ಯಾವುದೇ ಕಷ್ಟ ಇರಲಿ, ಸಣ್ಣದಾಗ ಒಂದು ವಿಡಿಯೋ ಮಾಡಿ ವಾಟ್ಸಪ್ ಅಲ್ಲಿ ಬಿಸಾಕಿ ನೋಡೇ ಬಿಡೋಣ.